ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ವಿಜಯಪುರ ಮಹಾಶಕ್ತಿ ಕೇಂದ್ರದ ವಿಜಯಪುರ ಟೌನ್ ಅಧ್ಯಕ್ಷ ಪ್ರಭು ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆದು, ಸಭೆಯಲ್ಲಿ ಸಂಘಟನೆ ಹಾಗೂ ಜಿ ರಾಮ್ಜಿ ಬಗ್ಗೆ ಸುದೀರ್ಘವಾಗಿ ತಿಳಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಅಮರೀಶ್ ಗೌಡ ಮಾತನಾಡಿ, ಇಡೀ ಪ್ರಪಂಚದಲ್ಲೇ ಹೆಚ್ಚು ಸದಸ್ಯತ್ವ ಹೊಂದಿರುವ ಪಕ್ಷ ಬಿಜೆಪಿ. ಸಾಮಾನ್ಯ ಕಾರ್ಯಕರ್ತನೂ ಉನ್ನತ ಹುದ್ದೆಗೆ ಹೋಗುವ ಅವಕಾಶ ದೊರೆಯುವುದು ಬಿಜೆಪಿಯಲ್ಲಿ ಮಾತ್ರ. ಕಾಂಗ್ರೆಸ್ ಸರ್ಕಾರದಲ್ಲಿ 100 ದಿನ ಇದ್ದಿದ್ದನ್ನ 125 ದಿನಕ್ಕೆ ಏರಿಸಿದೆ. ನೀಡುತ್ತಿದ್ದ ಹಣವನ್ನ ಹೆಚ್ಚಿಸಿದೆ. ನೇರವಾಗಿ ಫಲಾನುಭವಿಗಳ ಖಾತೆಗಳಿಗೆ ಹಣ ಹೋಗುವಂತೆ ಮಾಡಿರುವುದು ತಪ್ಪ. ಮಧ್ಯವರ್ತಿಗಳಿಂದ ಸೋರಿಕೆ ಆಗುವುದನ್ನ ತಪ್ಪಿಸಿದೆ. ಕಾಂಗ್ರೆಸ್ ಸರ್ಕಾರದ ಸಾಧನೆ ಅಂದರೆ ದಿನನಿತ್ಯ ಬಳಕೆ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿರುವುದು ಎಂದು ವ್ಯಂಗ್ಯವಾಡಿದರು. ಇನ್ನು ಸಭೆಯಲ್ಲಿ ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬುಳ್ಳಹಳ್ಳಿ ರಾಜಪ್ಪ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಿ ರಾಮ್ಜಿ ಯೋಜನೆ ಮಾಡಿರುವುದನ್ನ ಮುಂದಿಟ್ಟುಕೊಂಡು ಜನರಿಗೆ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸದನದಲ್ಲಿ ನಗೆ ಪಾಟಲಿನ ಚರ್ಚೆ ಮಾಡ್ತಿದ್ದಾರೆ. ವಿಕಸಿತ ಭಾರತ ಪರಿಕಲ್ಪನೆಯಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಉದ್ಯೋಗ, ಶಿಕ್ಷಣ ಇನ್ನು ಹಲವು ಕಾರ್ಯಕ್ರಮಗಳ ಒಟ್ಟಾರೆಯಾಗಿ ವಿಬಿಜಿ ರಾಮ್ಜಿ ಹೆಸರು ಇಟ್ಟಿರುವುದು. ಇದನ್ನ ಅರ್ಥ ಮಾಡಿಕೊಳ್ಳದ ಕಾಂಗ್ರೆಸ್ನವರು ಜನರಿಗೆ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು. ನಡೆದ ಸಭೆಯಲ್ಲಿ ಮಾಜಿ ಶಾಸಕ ಚಂದ್ರಣ್ಣ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್, ವಿಜಯಪುರ ಟೌನ್ ಅಧ್ಯಕ್ಷ ಪ್ರಭು, ಮುಖಂಡರಾದ ರಾಮಕೃಷ್ಣ, ಚನ್ನಕೇಶವ, ರಾಮು, ವಿಜಯ ಇನ್ನೂ ಹಲವು ಮುಖಂಡರು ಇದ್ದರು.
ಅವ್ರದ್ದೆಲ್ಲ ಏನು ಕೊಡುಗೆ ಇಲ್ಲ. ರಾಮ್ಜಿ ಇವತ್ತು ಆ ರಾಮ್ಜಿಯನ್ನ ಹೆಸರು ಕೇಳಿದ್ರೇನೆ ಅವ್ರಿಗೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಏನ್ ತಪ್ಪಿರೋದೇನು? ರಾಮರ ಆದೇಶ ಏನಿದೆ, ಒಳ್ಳೆ ರೀತಿ ಹೋಗ್ಬೇಕಾಗಿದೆ. ಇವತ್ತು ಯಾರು ಕಾಸು ಹೊಡಿತಾ ಇದಾರೆ, ಆ ಕಾಸು ಹೊಡೆಯೋದು ಬೇಡ, ಇದನ್ನೆಲ್ಲ ನೇರವಾಗಿ ಜನಗಳ ಅಕೌಂಟ್ ಹೋಗ್ಲಿ ಅಂತ ಹೇಳಿ ಅವ್ರು ಇನ್ನೂ 25 ದಿವಸ, ವರ್ಷದಲ್ಲಿ 100 ದಿವಸ ಇದ್ದಂತದನ್ನ 125 ದಿವಸ ಮಾಡಿದ್ದಾರೆ. ತಪ್ಪೇನಿದೆ ಇದರಲ್ಲಿ? ಅವ್ರು ಕೊಡ್ತಾ ಇದ್ದಂತ ಆ ಸಂಬಳ ಏನಿತ್ತು ಅದನ್ನ ಕೂಡ ಜಾಸ್ತಿ ಮಾಡಿದ್ದಾರೆ. ತಪ್ಪೇನಿದೆ ಇದರಲ್ಲಿ? ಇವತ್ತು ನರೇಂದ್ರ ಮೋದಿ ಅವರು ಆದ್ಮೇಲೆ, ಮುಂಚೆ ಹೇಳ್ತಾ ಇದ್ರು ಇಂದಿರಾ ಗಾಂಧಿ ಅವರು 100 ರೂಪಾಯಿ ಅಲ್ಲಿ ಬಿಡುಗಡೆ ಮಾಡಿದ್ರೆ 50 ಪೈಸಾ ಕೂಡ ಸೇರಲ್ಲ ಅಂತ. ಇವತ್ತು ಅಲ್ಲಿ 6,000 ನಮ್ಮ ರೈತರಿಗೆಲ್ಲರಿಗೂ 6,000 ಕೇಂದ್ರದಿಂದ ಕೊಟ್ರೆ 1 ರೂಪಾಯಿ ಎಲ್ಲಿ ಯಾರಿಗೂ ಕಮಿಷನ್ ಕೊಡೋದ್ ಬೇಕಾಗಿಲ್ಲ ಸ್ವಾಮಿ. ಇವತ್ತೆಲ್ಲ ಸೇರ್ತಾ ಇದ್ದಾರೆ. ನಮ್ದೇ ಗೌರ್ಮೆಂಟ್ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು 6,000 ಕೊಡ್ತಾ ಇದ್ರು ರೈತರಿಗೆ, ಕೊಡ್ತಾ ಇದ್ರು, ಎಲ್ಲರಿಗೂ ಬರ್ತಾ ಇತ್ತು. ಈ ಗೌರ್ಮೆಂಟ್ ಬಂದ್ಮೇಲೆ ನಮ್ಮ ಸಂಸದರು ಕೂಡ ಒಂದು ವಿಡಿಯೋ ಮಾಡಿದ್ರು, A to Z ಅಂತ. A to Z ಎಲ್ಲಾ ಬೆಲೆಗಳನ್ನ ಹೆಚ್ಚಿರೋದು ಒಂದು ಬಿಟ್ರೆ ಇನ್ನೇನು ಮಾಡಿಲ್ಲ ಕಾಂಗ್ರೆಸ್ ಗೌರ್ಮೆಂಟ್.
ಏನು ಮಾಡೋದಿಲ್ಲ ಅವರು. ಇವತ್ತು ಅವ್ರದ್ದೆಲ್ಲ ಭ್ರಷ್ಟಾಚಾರ. ನಿನ್ನೆ ಮೊನ್ನೆಯಿಂದ ವಿಧಾನಸಭೆ ಹೆಂಗ್ ನಡೀತಾ ಇದೆ ಅಂತ ಎಲ್ಲರೂ ನೋಡ್ತಾ ಇದ್ದೀರಾ, ನೀವೆಲ್ಲರೂ ನೋಡ್ತಾ ಇದ್ದೀರಾ ಎಂತೆಂತ ಹಗರಣಗಳಂತ. ಆ ಹಗರಣ ಮುಚ್ಚಾಕೊಳ್ಳೋದಕ್ಕೆ ಸುಮ್ಮನೆ ಮುಂದೂಡಿಕೆ ಮುಂದೂಡಿಕೆ ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಎಲ್ಲ ರಾಜಾರೋಷವಾಗಿ ಸ್ಕ್ಯಾಮ್ ಮಾಡಿದಂತರು ಇವತ್ತು ಓಡಾಡ್ತಾ ಇದಾರೆ. ಇವತ್ತು ಯಾರೋ ಬೋರ್ಡ್ ಬರ್ಸಕ್ ಹೋಗ್ತಾ ಇದಾರೆ. BB Ramji ಅಂದ್ರೆ ವಿಕಸಿತ ಭಾರತ್ ಜಿ ರಾಮ್ಜಿ ವರ್ಗ ಬಹಳ ನೀಟಾಗಿದೆ. ಇವತ್ತು ಎಲ್ಲಾ ಕಡೆ ದೇಶದಾದ್ಯಂತ ಎಲ್ಲ ಒಪ್ಪಿದ್ದಾರೆ. ಹಾಗಾಗಿ ಅದು ಗ್ರಾಮ ಪಂಚಾಯತಿಗಳಿಗೆ ಸೀಮಿತವಾಗಿ ಬರ್ತೈತೆ. ಮುಂಚೆ ನರೇಗಾ ಮನರೇಗಾ ಇತ್ತು, ಈಗ ರಾಮ್ಜಿ ಮಾಡಿದ್ದಾರೆ. ಇವತ್ತು ನಾವು ಪುರಸಭೆ ಇಲ್ಲಿ ಗೆಲ್ಲಬೇಕು. ಬಂಧುಗಳೇ, ನಮ್ಮ ದೇವನಹಳ್ಳಿ ತಾಲೂಕಲ್ಲಿ 2 ಟೌನ್ ಇದೆ. ಅದರಲ್ಲೂ ಕೂಡ ಬಿಜೆಪಿಗೆ ಬಹಳ ಪೂರಕವಾಗಿ ಸಪೋರ್ಟ್ ಆಗಿರೋದು ಯಾವ್ದಂದ್ರೆ ವಿಜಯಪುರ. ವಿಜಯಪುರದಲ್ಲಿ ನಾವು MP election ನೋಡ್ತೀವಿ, MLA election ನೋಡ್ತೀವಿ.
ಇವತ್ತು ಕಾಂಗ್ರೆಸ್ ಸರ್ಕಾರ ಮಾತಾಡ್ತಾ ಇದೆ. ಅಂದ್ರೆ ನಾವೆಲ್ಲರೂ ಅರ್ಥ ಮಾಡ್ಕೊಂತಾ ಇದ್ದೀವಿ, ಮಹಾತ್ಮ ಗಾಂಧೀಜಿ ಹೆಸರನ್ನು ತೆಗೆದುಬಿಟ್ಟು ಇವರು ರಾಮ್ಜಿ ಹೆಸರನ್ನು ಸೇರಿಸ್ತಾ ಇದ್ದಾರೆ ಬಿಜೆಪಿಯವರು ಅಂತೇಳಿ ಇವತ್ತು ವಿಕಾರವಾಗಿ ಅದನ್ನು ಹೇಳ್ತಾ ಇದ್ದಾರೆ. ಅದು ನಮಗ್ ಗೊತ್ತಿರಬೇಕು. ಇವತ್ತು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿ ಮಾಡಿ ಇವತ್ತು ಮಹಾತ್ಮ ಗಾಂಧೀಜಿ ಹೆಸರಲ್ಲೇ ಆ ಉದ್ಯೋಗ ಖಾತ್ರಿ ನಡಿಬೇಕು ಅಂತೇಳಿ ಕಾಂಗ್ರೆಸ್ನವರು ವಾದ. ಮಹಾತ್ಮ ಗಾಂಧೀಜಿ ಅಂದ್ರೇನು? ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟವರು, ಈ ದೇಶದ ಪಿತಾಮಹ, ಅವರಿಗೆ ನಾವು ರಾಷ್ಟ್ರ ಪಿತಾ ಅಂತಾನೆ ನಾವು ಅವರನ್ನ ಗೌರವಿಸ್ತಾ ಇದ್ದೀವಿ. ಅಂತ ರಾಷ್ಟ್ರಪಿತ ಅವರ ಹೆಸರನ್ನ ತೆಗೆದುಬಿಟ್ಟು ಇವತ್ತು ರಾಮಲಲ್ಲ ರಾಮಲಲ್ಲ ರಾಮಜಿ ಹೆಸರನ್ನು ಸೇರಿಸಿಕೊಂಡು ಬಿಜೆಪಿ ಎಲ್ಲೋ ಒಂದು ಕಡೆ ಹಿಂದೂ ಧರ್ಮದ ಒಂದು ಮತಾಂಧೆಯನ್ನು ತುಂಬುತ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, VBJ Ramji ಅಂತೇಳಿ ಅಂದ್ರೆ ವಿಕಸಿತ ಭಾರತ. ಇದು ಈ ಪರಿಕಲ್ಪನೆ ಈ ಕಾಂಗ್ರೆಸ್ನವರಿಗೆ ಅಯೋಗ್ಯರಿಗೆ ಅದು ಅರ್ಥ ಆಗ್ತಾ ಇಲ್ಲ. ವಿಕಸಿತ ಭಾರತದ ಪರಿಕಲ್ಪನೆ ಏನಂದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಉದ್ಯೋಗ, ಶಿಕ್ಷಣ, ಸಮಾನತೆ, ಮತ್ತೆ ಆರೋಗ್ಯ, ಮತ್ತೆ ಮಹಿಳಾ ಸಬಲೀಕರಣ, ಯುವಕರ ಸಬಲೀಕರಣ, ಈ ಎಲ್ಲಾ ಕಾರ್ಯಕ್ರಮಗಳನ್ನು ಸೇರಿಸಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ವಿಕಸಿತ ಭಾರತದ ಪರಿಕಲ್ಪನೆಯನ್ನ ಪರಿಚಯ ಮಾಡ್ತಾ ಇದೆ. ಆ ವಿಕಸಿತ ಭಾರತದ ಪರಿಕಲ್ಪನೆಯಲ್ಲಿ ಇವತ್ತು ನಾವು ನರೇಗಾ ಕೆಲಸವನ್ನ ವಿಕಸಿತ ಭಾರತದ ಹೆಸರಿಗೆ ಸೇರಿಸ್ತಾ ಇದ್ದೀವಿ. ಇಷ್ಟೇ, ಏನು ಬದಲಾವಣೆ ಆಗ್ತಿಲ್ಲ. ನರೇಗಾ ಅಂದ ತಕ್ಷಣ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಮಾಡಿದಾಗ ಇಲ್ಲಿ ನಡೀತಂತ ಕೆಲಸ ಏನು? ಆ ಉದ್ಯೋಗ ಖಾತ್ರಿ ಯೋಜನೆಯ ಅರ್ಥ ಏನು? ಉದ್ಯೋಗ ಅಂದ್ರೆ ಪ್ರತಿ ಬಡತನ ರೇಖೆಗಿಂತ ಕೆಳಗಿರೋರಿಗೆ ವಾರ್ಷಿಕ 100 ದಿನಗಳು ಅವರಿಗೆ ಕೆಲಸ ಕೊಡಬೇಕು, ಉದ್ಯೋಗ ಕೊಡಬೇಕು. ಆ ಉದ್ಯೋಗ ಕೊಟ್ಟು ಅದ್ರಲ್ಲಿ ಯಾರು ಮಾಡ್ಬೇಕು ಕೆಲಸ? ಬಡತನ ರೇಖೆಗಿಂತ ಕೆಳಗಿರುವಂತವರು ಉದ್ಯೋಗ ಮಾಡಬೇಕು. ಆ ಕೂಲಿ ಕಾರ್ಮಿಕರು ಉದ್ಯೋಗ ಮಾಡಬೇಕಾದ್ರೆ ಅದು ಕೆರೆ ಕೆಲಸ ಆಗಿರ್ಬೋದು, ಕುಂಟೆ ಕೆಲಸ ಆಗಿರ್ಬೋದು.
ವರದಿ ಅಕ್ಷಯ್ V Devanahalli.
Mendu news network, ಸತ್ಯದ ಕನ್ನಡಿ.